Hello everyone, welcome to R K Study Info YouTube channel. So finally Karnataka Examination Authority ಅಥವಾ kea ಕಡೆಯಿಂದ ಯಾರೆಲ್ಲ ಈ ಒಂದು I A S ಹಾಗೂ ಕೆ ಎ ಎಸ್ ತರಬೇತಿ ಪರೀಕ್ಷೆಗೆ ಅಪ್ಲಿಕೇಶನ್ ಏನು ಹಾಕಿದ್ರಲ್ವಾ, ಸೊ ನಿಮಗೆ ಸಂಬಂಧಪಟ್ಟಂಗೆ ಬಹಳ ಮುಖ್ಯವಾಗಿರುವಂತಹ ಅಪ್ಡೇಟ್ ಬಂದಿದೆ. ಬಹಳ ಮುಖ್ಯವಾಗಿ ನಿಮ್ಮ ಅಡ್ಮಿಟ್ ಕಾರ್ಡನ್ನು ಪ್ರಕಟ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, I A S K A S ತರಬೇತಿ ಪ್ರವೇಶ ಪರೀಕ್ಷೆಯ ಈ ಒಂದು ಪ್ರವೇಶ ಪತ್ರ ಡೌನ್ಲೋಡ್ ಲಿಂಕ್ ಅಂತೇಳಿ. ಅದಕ್ಕಿಂತ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಎಕ್ಸಾಮ್ನ ಟೈಮ್ ಟೇಬಲ್ ಹಾಗೆ ಬೆಲ್ ಸಮಯಗಳನ್ನು ಅಪ್ಡೇಟ್ ಮಾಡಿದ್ದಾರೆ. ಸೊ ನಿಮ್ಮ ಎಕ್ಸಾಮ್ ಕರೆಕ್ಟಾಗಿ ನೀಟಾಗಿ ಆಗಬೇಕು ಅಂತಂದ್ರೆ you should aware of bell timings. Okay, ನಿಮ್ಮ ಬೆಲ್ ಟೈಮಿಂಗ್ಸ್ ಏನೇನಿರ್ತವೆ, ಏನೆಲ್ಲ ಸೂಚನೆಗಳನ್ನು ಇವತ್ತು ಕೊಟ್ಟಿದ್ದಾರೆ ಅನ್ನೋದನ್ನ ನಿಮಗೆ ಅರ್ಥ ಆಗಬೇಕಾಗತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಯಾರೆಲ್ಲ ಈ ಒಂದು ಉಚಿತವಾಗಿರುವ I A S ಹಾಗೂ ಕೆ ಎ ಎಸ್ ಪರೀಕ್ಷೆಗೆ ಅಪ್ಲಿಕೇಶನ್ ಹಾಕಿದ್ದೀರಾ ಅಂತಹ ವಿದ್ಯಾರ್ಥಿಗಳು. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು kea ಉಚಿತ ಈ I A S ತರಬೇತಿಯ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಏನು ದಿನಾಂಕ ಮೇ ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಧಿಸೂಚನೆ ಆಗಿತ್ತು, ನೋಟಿಫಿಕೇಶನ್ ಆಗಿತ್ತು. ಈ ಸಮಾಜ ಕಲ್ಯಾಣ ಇಲಾಖೆ, ಸೋಷಿಯಲ್ ವೆಲ್ಫೇರ್ ಹಾಗೆ ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಅಂತ ನಾವೇನು ಕರಿತೇವೆ, ಸೊ ಈ ಎರಡರ ಒಂದು ಜಂಟಿ ಏನು ಕಡೆಯಿಂದ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೆ, ಅದರಲ್ಲೂ S C S T O B C ಅಭ್ಯರ್ಥಿಗಳಿಗೆ I A S K S ತರಬೇತಿಗಳ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನ ಕಾಲ್ಫಾರ್ಮ್ ಮಾಡಿದ್ರು. I hope ನೀವೆಲ್ಲ ಈಗ ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ದೀರಾ. ಸೊ ಈ ಒಂದು ಎಕ್ಸಾಮ್ನ ಟೈಮ್ ಟೇಬಲ್ ಈಗ ಆಲ್ರೆಡಿ ಅವರು ಕೊಟ್ಟಿದ್ರು, ನೋಡ್ತಾ ಇರ್ಬೋದು. ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು, ಥರ್ಟಿ ಫಸ್ಟ್ ಮೇ, ಇದೇ ಥರ್ಟಿ ಫಸ್ಟ್ ಮೇ ನಿಮ್ಮ ಎಕ್ಸಾಮ್ ಇರುತ್ತೆ, ಎರಡೂವರೆಯಿಂದ ನಾಲ್ಕೂವರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಡ್ಮಿಟ್ ಕಾರ್ಡ್ ಈಗ ಪ್ರಕಟ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಯಾವಾಗ ನೀವು ವೆಬ್ಸೈಟಿಗೆ ಹೋಗ್ತೀರಾ ನೋಡಿ ಯಾವ ತರ ಡೌನ್ಲೋಡ್ ಮಾಡ್ಕೋಬೇಕು. This is the official website. ಇಲ್ಲಿ ನಿಮಗೇನು ಮೂರು ಡಾಟ್ ಕಾಣ್ತಾ ಇದೆ ಅಲ್ವಾ, ಈ ಡಾಟ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ, ನೇಮಕಾತಿಗೆ ಬನ್ನಿ. ನೋಡಿ ಇಲ್ಲಿ ಫಸ್ಟ್ಗೆ ಕೊಟ್ಟಿದ್ದಾರೆ I A S K S ಸಾಮಾನ್ಯ ಪ್ರವೇಶ ಪರೀಕ್ಷೆ, ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ I A S K S ತರಬೇತಿಯ ಪ್ರವೇಶ ಪರೀಕ್ಷೆಯ ಪತ್ರ ಡೌನ್ಲೋಡ್ ಲಿಂಕ್, ಇದನ್ನ ಕ್ಲಿಕ್ ಮಾಡಿದ ತಕ್ಷಣನೇ ಸೊ ನೀವೇನ್ ಮಾಡ್ಬೇಕಾಗತ್ತೆ, ಪರೀಕ್ಷೆ ಹೆಸರು ಅಂತೇನಿದೆ I A S K S training ಅಂತ ಹೇಳಿ ಹಾಕಿ, ಅರ್ಜಿ ಸಂಖ್ಯೆ ಹಾಕಿ, ಅಭ್ಯರ್ಥಿಯ ಹೆಸರು ಮತ್ತೆ ಇಲ್ಲಿ ಕ್ಯಾಪ್ಚಾ ಕೋಡ್ ಕೊಟ್ಟಿದ್ದಾರೆ, ಅದನ್ನ ಹಾಕಿ ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಮ ಅಡ್ಮಿಟ್ ಕಾರ್ಡ್ ಜನರೇಟ್ ಆಗುತ್ತೆ. ಸೊ that ಎಲ್ಲಿ ಎಕ್ಸಾಮ್ ಬಂದಿದೆ, ಯಾವ ತಾಲೂಕಲ್ಲಿ ಅಥವಾ ಯಾವ ಜಿಲ್ಲೆಯಲ್ಲಿ ಎಕ್ಸಾಮ್ ಬಂದಿದೆ ನೋಡಿಕೊಂಡು, ಜೊತೆಗೆ ಅದನ್ನ ಪ್ರಿಂಟ್ ತೆಗೆದುಕೊಂಡು ಏನು ಥರ್ಟಿ ಫಸ್ಟ್ಗೆ ನಿಮ್ಮ ಎಕ್ಸಾಮ್ ಇದೆ, ಮೂವತ್ತೊಂದು ಮೇಗೆ ನಿಮ್ಮ ಪರೀಕ್ಷೆ ಏನಿದೆ, ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆ ನೀವು ಅಟೆಂಡ್ ಆಗಬೇಕಾಗತ್ತೆ. ಸೊ ಮೊಟ್ಟ ಮೊದಲನೇದಾಗಿ ಇವತ್ತು ಏನೆಲ್ಲ ಅಪ್ಡೇಟ್ ಬಂದಿದೆ ಸೊ ನೋಡ್ತಾ ಇರ್ಬೋದು. ಇವತ್ತು ಸರ್ಕ್ಯುಲರ್, ಇದನ್ನ ಸುತ್ತೋಲೆ ಅಂತ ಹೇಳಿ ಕರೀತಾ ಇದ್ದಾರೆ. ಸೊ ಸುತ್ತೋಲೆಯನ್ನು ಜಾರಿಗೆ ಮಾಡಿದ್ದಾರೆ. ಯಾರೆಲ್ಲ ಪರೀಕ್ಷೆಗಳನ್ನು ಬರೀತಾ ಇದ್ದೀರಾ ಮೇ ಮೂವತ್ತೊಂದಕ್ಕೆ, ಸೊ ನೀಟಾಗಿ ಹೇಳ್ತೇವೆ, ಅರ್ಥ ಮಾಡ್ಕೊಳ್ಳಿ ಯಾವ ಟೈಮಿಗೆ ಏನ್ ಮಾಡಬೇಕು, ಯಾವಾಗ ಹೋಗ್ಬೇಕು ಪ್ರತಿಯೊಂದು.
ಸೊ ಮೊಟ್ಟ ಮೊದಲನೇದಾಗಿ ವಿಷಯ ನೋಡ್ತಾ ಇರ್ಬೋದು, U P S C K A S ಅಂತ ಹೇಳ್ತಾ ಇದ್ದಾರೆ. ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಥವಾ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಸ್ಗೆ ನಿಮ್ಮನ್ನ ಪೂರ್ವಭಾವಿ ತರಬೇತಿಗೆ ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಈ ಎಕ್ಸಾಮ್ನ ಕಂಡಕ್ಟ್ ಮಾಡಲಾಗುತ್ತೆ. ಹಂಡ್ರೆಡ್ ಮಾರ್ಕ್ಸ್ನ ಒಂದು ಎಕ್ಸಾಮ್ ಇರುತ್ತೆ ಆಸ್ಪಿರೆಂಟ್ಸ್, ಹಂಡ್ರೆಡ್ ಮಾರ್ಕ್ಸ್ನ ಎಕ್ಸಾಮ್ ಇರುತ್ತೆ. ಮಧ್ಯಾಹ್ನ ಎರಡೂವರೆಲಿಂದ ಹಿಡ್ಕೊಂಡು ನಾಲ್ಕು ಮೂವತ್ತರವರೆಗೆ ನಿಮ್ಮ ಪರೀಕ್ಷೆ ಇರುತ್ತೆ. ಸೊ ಹಾಗಾದ್ರೆ ನೋಡ್ತಾ ಇರ್ಬೋದು ಪರೀಕ್ಷೆಯ ಬೆಲ್ ಸಮಯ ಮತ್ತು ವಿವರಗಳು ಅಂತ ಇದೆ. ಸೊ ಈ ಬೆಲ್ ಸಮಯವನ್ನು ಯಾವುದೇ ಬದಲಾವಣೆ ಮಾಡದೆ, ಎಸ್ ಇದರಲ್ಲಿ ತುಂಬಾ ಡೀಟೇಲ್ ಆಗಿದೆ, ನಿಮಗೆ ಏನು ಇಂಪಾರ್ಟೆಂಟ್ ಅದನ್ನು ಮಾತ್ರ ಹೇಳ್ತೇವೆ. ಸೊ ಮೊಟ್ಟ ಮೊದಲನೇದಾಗಿ ನೀವು ಯಾವಾಗ ಈ ಒಂದು ಎಕ್ಸಾಮಿನೇಷನ್ ಸೆಂಟರ್ಗೆ ಹೋಗಬೇಕು ಅಂತಂದ್ರೆ at least one hour before, okay, ಒಂದು ತಾಸು ಮುಂಚೆ ನಿಮ್ಮ ಎಕ್ಸಾಮ್ ಸೆಂಟರ್ ಹತ್ರ ನೀವು ಇರಬೇಕಾಗತ್ತೆ. ಮಧ್ಯಾಹ್ನ ಆರಾಮಾಗಿ ಊಟ ಗೀಟ ನಿಮ್ಮ ಮುಗಿಸ್ಕೊಂಡು, ನಿಮ್ಮ ಲಂಚ್ ಮುಗಿಸ್ಕೊಂಡು you should at least before one hour ನೀವು ಇರಬೇಕು. ಸೊ ಮಧ್ಯಾಹ್ನ ಎರಡು ಗಂಟೆಯಿಂದ ಏನ್ ಮಾಡ್ತಾರೆ, ನಿಮ್ಮನ್ನ ಒಳಗಡೆ ಬಿಡ್ತಾರೆ. ನೋಡ್ತಾ ಇರ್ಬೋದು ಪ್ರವೇಶ ಪತ್ರವನ್ನ ಮತ್ತೆ ಗುರುತಿನ ಚೀಟಿ, ಗುರುತಿನ ಚೀಟಿ ಅಂದ್ರೆ I D card, ಯಾವ್ದಾದ್ರು ಒಂದು I D card, ನಿಮ್ಮ ವೋಟರ್ I D ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಯಾವ ತರ ನೀವು ಅಪ್ಲಿಕೇಶನ್ ಹಾಕಿರ್ತೀರಲ್ವಾ ಅದೇ ತರ ಇರುವಂತಹ I D card, ಅದೇ ತರ ಹೆಸರು ಪ್ರತಿಯೊಂದು ಇರುವಂತಹ ಒರಿಜಿನಲ್ I D card ತೆಗೆದುಕೊಂಡು ಹೋಗಬೇಕು. ಆಯ್ತಾ? ಫೋನಲ್ಲಿ ಫೋಟೋ ತೆಗೆದುಕೊಂಡು ಹೋಗೋದು ಆ ಥರ ಎಲ್ಲ ತೋರಿಸಿದ್ರೆ ಅಲ್ಲಿ ಎಂಟ್ರಿ ಮಾಡೋದಿಲ್ಲ. ಸೊ ಹಾಗಾಗಿ ಫಿಸಿಕಲ್ ಕಾರ್ಡ್ ತಗೊಂಡು ಹೋಗ್ಬೇಕಾಗತ್ತೆ. ನಿಮ್ಮ ಎಲೆಕ್ಷನ್ ಕಾರ್ಡ್ ಇರ್ಬೋದು, ವೋಟರ್ I D ಇರ್ಬೋದು, ಅಥವಾ ಸರ್ಕಾರ ಕೊಟ್ಟಂತ ಯಾವುದಾದ್ರೂ ಒಂದು ಚೀಟಿ ಅಥವಾ ಪಡಿತರ ಚೀಟಿ ಇರ್ಬೋದು, ಅಥವಾ ಎಪಿಕ್ ಕಾರ್ಡ್ ಇರ್ಬೋದು, ಯಾವುದಾದ್ರೂ ಒಂದು ಡಿ ಎಲ್ ಇದ್ರೆ ಡಿ ಎಲ್. ಓಕೆ, ಸೊ ನಿಮ್ಮ ಅಡ್ಮಿಟ್ ಕಾರ್ಡ್ ಜೊತೆಗೆ ಒರಿಜಿನಲ್ ಯಾವುದಾದ್ರೂ ಒಂದು I D card ತೆಗೆದುಕೊಂಡು ಹೋದ್ರೆ ಮಾತ್ರ ನಿಮಗೆ ಏನ್ ಮಾಡ್ತಾರೆ, ಕೊಠಡಿಯನ್ನ ಪ್ರವೇಶ ಮಾಡೋದಕ್ಕೆ ಅವಕಾಶವನ್ನು ಕೊಡ್ತಾರೆ, ಜೊತೆಗೆ ಎಕ್ಸಾಮ್ ಬರೆಯೋಕೆ ಅವಕಾಶವನ್ನು ಕೊಡ್ತಾರೆ. ಹಾಗೆಯೇ ಪ್ರವೇಶ ಪತ್ರದಲ್ಲಿರುವ ಭಾವಚಿತ್ರವನ್ನ ಗುರುತು, ಎಸ್ ನಾವು ಆಲ್ರೆಡಿ ಹೇಳಿದ್ವಿ, ನಿಮ್ಮ ಅಡ್ಮಿಟ್ ಕಾರ್ಡಲ್ಲಿರುವಂತಹ ಫೋಟೋ ಇರ್ಬೋದು, ಗುರುತಿನ ಚೀಟಿಯಲ್ಲಿ ಮುದ್ರಿತವಾಗಿರುವಂತಹ ಫೋಟೋ ಇರ್ಬೋದು. ಸೊ ಅಲ್ಲಿ ಬಂದಿರುವಂತಹ ಅಭ್ಯರ್ಥಿ ಒಂದೇನಾ ಅಂತೇಳಿ ಪರೀಕ್ಷೆ ಮಾಡ್ತಾರೆ. ಸೊ ಹಾಗಾಗಿ ಫೋಟೋ ಪ್ರತಿಯೊಂದು ನೀಟಾಗಿ ಕಾಣುವಂತ I D ಕಾರ್ಡ್ನ ತೆಗೆದುಕೊಂಡು ಹೋಗಿ. ಹಾಗೇನೆ ಏನ್ ಮಾಡ್ತಾರೆ, ಎರಡು ಗಂಟೆಗೆ ನಿಮಗೆ ಕರೆಕ್ಟಾಗಿ ಒ ಎಂ ಆರ್ ಶೀಟ್ಗಳನ್ನ ಕೊಡ್ತಾರೆ. ಒ ಎಂ ಆರ್ ಶೀಟ್ ಅಂದ್ರೆ ಏನು ಎಕ್ಸಾಮ್ ಬರೆಯುವಂತಹ ಪೇಪರ್ ಇರುತ್ತಲ್ವಾ ಅದು. ಸೊ ಅದನ್ನ ಕೊಡ್ತಾರೆ. ಅದನ್ನ ತೆಗೆದುಕೊಂಡು ನೀವೇನ್ ಮಾಡಬೇಕು, ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ನಿಮ್ಮ ಹೆಸರನ್ನ ಬರಿಬೇಕಾಗತ್ತೆ. ಯಾವಾಗ ಇದು ಎರಡು ಗಂಟೆಗೆ. ಹಾಗೆ ಏನ್ ಮಾಡಬೇಕು, ನಿಮ್ಮ ರಿಜಿಸ್ಟರ್ ನಂಬರ್ ಆಗಿರ್ಬೋದು ಪ್ರತಿಯೊಂದನ್ನ ಅಲ್ಲಿ ಬರೆದು ನೀವು ಅಲ್ಲಿ ಕರೆಕ್ಟಾಗಿ ಸರ್ಕ್ಯುಲೇ ಸರ್ಕಲ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾವಾಗಿದು ಎರಡು ಗಂಟೆಗೆ. ಹಾಗೇನೆ ಬಹಳ ಮುಖ್ಯವಾಗಿ ನಿಮಗೆ ಈ ಒಂದು ಈ ಕ್ವಶನ್ ಪೇಪರ್ ಯಾವಾಗ ಕೊಡ್ತಾರೆ, ಎರಡು ಹದಿನೈದಕ್ಕೆ ನಿಮಗೆ ಕ್ವಶನ್ ಪೇಪರ್ನ ಕೊಡ್ತಾರೆ. ಸರ್ ಅವಾಗಲೇ ಓಪನ್ ಮಾಡಬೇಕಾ? ಇಲ್ಲ, ಮೂರನೇ ಬೆಲ್ ಆಗುತ್ತೆ. ಮೂರನೇ ಬೆಲ್ ಆದಾಗ ಅದು ಕರೆಕ್ಟ್ ಮಧ್ಯಾಹ್ನ ಎರಡೂವರೆ ಆಗಿರುತ್ತೆ ನೋಡಿ. ಅವಾಗ ನಿಮ್ಮ ಆನ್ಸರ್ ರೈಟಿಂಗ್ನ ಸ್ಟಾರ್ಟ್ ಮಾಡ್ಬೇಕು ನೀವು. ನೋಡ್ತಾ ಇರ್ಬೋದು ಅಭ್ಯರ್ಥಿಗಳು ಈ ಒಂದು ಉತ್ತ ಏನು ಪ್ರಶ್ನೆ ಪತ್ರಿಕೆಯ ಕಿರು ಪುಸ್ತಕವನ್ನು ತೆಗೆದು ಒ ಎಂ ಆರ್ ಶೀಟಲ್ಲಿ ಉತ್ತರಿಸಲು ಅವಕಾಶ ಕೊಡಲಾಗುತ್ತೆ. ಯಾವಾಗ? ಮೂರನೇ ಬೆಲ್ ಆದಾಗ, ಥರ್ಡ್ ಬೆಲ್ ಆದಾಗ. ಫಸ್ಟ್ ಬೆಲ್ ಆದಾಗ ನಿಮಗೆ ಏನ್ ಕೊಡ್ತಾರೆ, ನಿಮ್ಮ I D card ಎಲ್ಲ ನೋಡ್ಕೊಂಡು ಒ ಎಂ ಆರ್ನ ಕೊಡ್ತಾರೆ. ಒ ಎಂ ಆರ್ ಅಲ್ಲಿ ನಿಮ್ಮ ಹೆಸರು, ರಿಜಿಸ್ಟರ್ ನಂಬರ್ ಪ್ರತಿಯೊಂದನ್ನ ಬರಿಬೇಕಾಗತ್ತೆ. ಹಾಗೇನೆ ನಿಮ್ಮ ಎರಡನೇ ಎರಡನೇ ಬೆಲ್ ಆದಾಗ ನಿಮಗೆ ಈ ಕ್ವಶನ್ ಪೇಪರ್ನ ಕೊಡ್ತಾರೆ.
ಅವಾಗ ಓಪನ್ ಮಾಡಬೇಡಿ, ಜಸ್ಟ್ ನೋಡ್ಕೋಬೇಕು. ಜೊತೆಗೆ version code A B C D ಅಥವಾ ಕ್ಯೂ ಪಿ ಆರ್ ಎಸ್ ಕೊಟ್ಟಿರ್ತಾರೆ, ನೋಡಿಕೊಂಡು ಕರೆಕ್ಟಾಗಿ ಓಪನ್ ಮಾಡಿ. ಹಾಗೆಯೇ ಮೂರನೇ ಬೆಲ್ ಆದಾಗ ನೀವೇನು ಮಾಡಬೇಕಾಗತ್ತೆ, ಈ ಒಂದು ನಿಮ್ಮ ಕ್ವಶನ್ ಪೇಪರ್ನ ತೆಗೆದು ಒ ಎಮ್ ಆರ್ ಅಲ್ಲಿ ಉತ್ತರವನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಎರಡುವರೆಗೆ ಕರೆಕ್ಟ್ ಎಕ್ಸಾಮ್ ಸ್ಟಾರ್ಟ್ ಆಗಿರುತ್ತೆ. ಅದಾದಮೇಲೆ ಎರಡುವರೆಲಿಂದ ಯಾವುದೇ ಒಬ್ಬ ಅಭ್ಯರ್ಥಿಯನ್ನ ಹೊರಗಡೆ ಹೋಗೋದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಓಕೆ, ಅದೇ ಥರ ನಾಲ್ಕನೇ ಬೆಲ್ ಆಗುತ್ತೆ, ಐದನೇ ಬೆಲ್ ಆಗುತ್ತೆ. ಪ್ರತಿಯೊಂದು ಅರ್ಧ ತಾಸಿಗೊಮ್ಮೆ ಅರ್ಧ ತಾಸಿಗೊಮ್ಮೆ ಬೆಲ್ಗಳು ಆಗ್ತಾ ಇರ್ತವೆ. ಆರನೇ ಬೆಲ್ಲಿಗೆ ನೀವು ಅಲರ್ಟ್ ಆಗಿರ್ಬೇಕಾಗತ್ತೆ. ಯಾಕಂದ್ರೆ ನೋಡ್ತಾ ಇರ್ಬೋದು ಇಲ್ಲೇನಾಗುತ್ತೆ, ಕೊನೆಯ ಎಚ್ಚರಿಕೆ ಆಗಿರುತ್ತೆ. ಅಲ್ಲಿ ಐದು ನಿಮಿಷ ಮುಂಚೆನೆ ಏನ್ ಮಾಡ್ತಾರೆ, ಒಂದು ಬೆಲ್ಲನ್ನು ಹಾಕಿರ್ತಾರೆ. ಸೊ ನಿಮ್ದು ಏನೆಲ್ಲ ಇನ್ನೂ ರೌಂಡ್ ಮಾಡೋದಿರುತ್ತೆ, ಈ ಟಿಕ್ ಮಾಡೋದಿರುತ್ತೆ, ಬೇಗ ಬೇಗ ನೀವು ಮಾಡಿಕೊಂಡು ಅಥವಾ ಪ್ರತಿಯೊಂದು ಕರೆಕ್ಟ್ ಆಗಿದೆನಾ, ನಿಮ್ಮ ಸಿಗ್ನೇಚರ್ ಮಾಡಿದಾರೆಲ್ಲ ಪ್ರತಿಯೊಂದು ನೋಡ್ಕೋಬೇಕಾಗತ್ತೆ. ಯಾವಾಗ? ಆರನೇ ಬೆಲ್ಲಿಗೆ. ಸೊ ಏಳನೇ ಬೆಲ್ ಆದಾಗ ಫೈನಲ್ ಆಗುತ್ತೆ. ಸೊ ನಿಮ್ಮ ಆನ್ಸರ್ ಶೀಟ್ನ ಅಲ್ಲಿರುವಂತಹ ರೂಮ್ ಸೂಪರ್ವೈಸರ್ಸ್ಗೆ ಕೊಟ್ಟು ನೀವು ಏನು ಮಾಡ್ಬೇಕಾಗತ್ತೆ, ಹೊರಗಡೆ ಬರಬೇಕಾಗತ್ತೆ. ಸೊ ಈ ರೀತಿಯಾಗಿ ಬೆಲ್ಗಳ ಒಂದು ಟೈಮಿಂಗ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಬಹಳ ಇಂಪಾರ್ಟೆಂಟ್ ಆಗಿ ನಿಮಗೆ ಎರಡು ಗಂಟೆ ಒಳಗಡೆನೆ ನೀವು ಅಲ್ಲಿ ಹೋಗ್ಬೇಕಾಗತ್ತೆ. ಹಾಗೆಯೇ ನಿಮಗೆ ಎರಡು ಗಂಟೆಗೆ ಕರೆಕ್ಟಾಗಿ ಒ ಎಮ್ ಆರ್, ಎರಡು ಹದಿನೈದಕ್ಕೆ ಕ್ವಶನ್ ಪೇಪರ್, ಎರಡೂವರೆಗೆ ಎಕ್ಸಾಮ್ ಸ್ಟಾರ್ಟ್, ಹಾಗೆ ನಾಲ್ಕು ಮೂವತ್ತಕ್ಕೆ ನಿಮ್ಮ ಎಕ್ಸಾಮ್ ಕಂಪ್ಲೀಟ್ ಆಗುತ್ತೆ. ಸೊ ಹಾಗೇನೆ ಸೂಚನೆ ಹೇಳ್ತಾ ಇದ್ದಾರೆ, ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಯ ಒಳಗಡೆ ಯಾವುದೇ ಎಲೆಕ್ಟ್ರಾನಿಕ್ ಉಪಕರಣಗಳು, calculator, mobile phone, Bluetooth, virus, wireless sets ಇತ್ಯಾದಿಗಳನ್ನ ಯಾವುದೇ ನೀವು ಏನ್ ಮಾಡಬಾರ್ದು, ತೆಗೆದುಕೊಂಡು ಹೋಗಬಾರ್ದು. ಒಂದ್ ವೇಳೆ ಆಯ್ತಾ ಈ ಏನಾದರೂ ತೆಗೆದುಕೊಂಡು ಹೋದ್ರೆ ಅದನ್ನ ಎಕ್ಸಾಮ್ ಏನು ನೀವು ಬರೆಯುವಂತ ಹಾಲ್ ಇರುತ್ತೆ ಅದರ ಹೊರಗಡೆನೆ, ಅಥವಾ ಏನೋ ಅವ್ರಿಗೂ ನಿಮ್ಮ ಬ್ಯಾಗ್ ಇರ್ತವೆ ಅದರೊಳಗಡೆನೆ ಇಟ್ಟು ಪ್ರತಿಯೊಂದನ್ನು ಯಾವುದು ತೆಗೆದುಕೊಂಡು ಹೋಗ್ಲಾರ್ದೆ ಜಸ್ಟ್ ನಿಮ್ಮ ಪೆನ್ ಅಷ್ಟೇ ತೆಗೆದುಕೊಂಡು ಹೋಗ್ಬೇಕಾಗತ್ತೆ ಆಸ್ಪಿರೆಂಟ್ಸ್. ಹಾಗೇನೆ ಈ ಒಂದು ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ನೆಗೆಟಿವ್ ಮಾರ್ಕಿಂಗ್ ಇರುತ್ತಾ ಅಂತ ಹೇಳಿ. ನೋಡಿ ಇಲ್ಲಿ ಹೇಳ್ತಾ ಇದಾರೆ, ತಪ್ಪು ಉತ್ತರಗಳಿಗೆ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. ಇದು ಅಫಿಷಿಯಲ್ ನೋಟಿಫಿಕೇಶನ್ ಅಲ್ಲೇ ಕೊಟ್ಟಿದ್ದಾರೆ ನೋಡಿ. ಓಕೆ, ಸೊ ಹಾಗಾಗಿ ಏನು ಅಭ್ಯರ್ಥಿಗಳಿದ್ದೀರಾ, ಟೋಟಲ್ ಐದ್ನೂರು ಜನರನ್ನ ತಗೊಳ್ತಾರೆ ನೋಡಿ. ಎಷ್ಟು ಜನರನ್ನ? ಐದ್ನೂರು ಜನರನ್ನ ಸೆಲೆಕ್ಷನ್ ಮಾಡ್ತಾರೆ ಫ್ರೀ ಕೋಚಿಂಗಿಗೆ. ಅತ್ಯುತ್ತಮವಾಗಿರುವಂತ ಅವಕಾಶ ಇದೆ. I A ಎಸ್ಗೆ ಹಂಡ್ರೆಡ್ ಅಭ್ಯರ್ಥಿಗಳನ್ನ, ನೂರು ಅಭ್ಯರ್ಥಿಗಳನ್ನ, ಕೆ ಎ ಎಸ್ಗೆ ನಾಲ್ಕುನೂರು ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ use this opportunity. Okay, I A ಎಸ್ಗೆ ಇವನ್ ಡೆಲ್ಲಿಗೂ ಏನ್ ಮಾಡ್ತಾರೆ, ನ್ಯೂ ಡೆಲ್ಲಿ ಅಲ್ಲೆಲ್ಲ ಏನು ಒಳ್ಳೆ ಒಳ್ಳೆ ಕೋಚಿಂಗ್ ಸೆಂಟರ್ಗಳಿದ್ದಾವೆ, ನ್ಯಾಷನಲ್ ಲೆವೆಲಲ್ಲಿ ಕೋಚಿಂಗ್ ಸೆಂಟರ್ಗಳಿದ್ದಾವೆ, ಅಲ್ಲಿನೂ ಸಹ ಕಳಿಸುವಂತ ಪ್ರಯತ್ನ ಆಗುತ್ತೆ. ಫ್ರೀ ಸ್ಟೈಫಂಡ್ ಎಲ್ಲ ಕೊಡ್ತಾರೆ, ಸರಿನಾ? ಸೊ ಹಾಗಾಗಿ ಯೂಸ್ this opportunity. K ಎಸ್ಗೂ ಅಷ್ಟೇ, ನಮ್ಮ ಕರ್ನಾಟಕದ ಟಾಪ್ ಏನು ಕೆ ಎಸ್ ತರಬೇತಿ ಕೇಂದ್ರಗಳೇನಿದ್ದಾವೆ ಅಲ್ಲಿ ನಿಮಗೆ ಹತ್ತು ತಿಂಗಳ ಒಂದು ಟ್ರೈನಿಂಗ್ನ ಕೊಡಲಾಗುತ್ತೆ ಒಂದ್ ವೇಳೆ ಎಕ್ಸಾಮಲ್ಲಿ ನೀವು ಚೆನ್ನಾಗಿ ಮಾಡಿದ್ರೆ. ಹಾಗೆಯೇ ಫ್ರೀ ಸ್ಕಾಲರ್ಶಿಪ್ನು ಸಹ ಕೊಡಲಾಗುತ್ತೆ ಹತ್ತು ತಿಂಗಳು. ಸೊ ಹಾಗಾಗಿ use this opportunity aspirants. So ಈ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಏನೇ ಅಪ್ಡೇಟ್ ಬಂದರೆ ಖಂಡಿತವಾಗಿಯೂ ನಿಮಗೆ ತಿಳಿಸ್ತೇವೆ. ಈ ಏನು ಕೊನೆಯ ಒಂದು ಫೋರ್ ಫೈವ್ ಡೇಸ್ ಇದೆ, ಚೆನ್ನಾಗಿ ಓದ್ಕೊಳ್ಳಿ. ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿ ಪಿನ್ ಮಾಡಿ ಕೊಟ್ಟಿರ್ತೇವೆ. ಸೊ ಕ್ಲಿಕ್ ಮಾಡಿಕೊಂಡು ನೀವೇನು ಮಾಡಿ ನಿಮ್ಮ ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಏನು ಟೈಮಿಂಗ್ಸ್ ಕೊಟ್ಟಿದ್ದಾರೆ ಆ ಟೈಮಿಂಗ್ ಪ್ರಕಾರ ಇಷ್ಟೊತ್ತು ನಾವೇನು ಹೇಳಿದ್ವಿ ಅದೇ ಥರ ನೀವು ಫಾಲೋ ಮಾಡಿ. I wish you all the best. God bless you all.